ಕಾರ್ಯಕ್ರಮಗಳಲ್ಲಿ ಹಳ್ಳಿ ಸೊಗಡು ಜಾನಪದ ಗೀತೆಗಳನ್ನ ಹಾಡ್ತಾ ಬರ್ತಾ ಇದ್ದಾರೆ. ದೇವದಾಸ ಮಹಿಳೆಯರು ಮತ್ತು ಸ್ಥಳೀಯ ಮಹಿಳೆಯರು ಸೇರಿ ಹಾಡುಗಳನ್ನ ಹಾಡ್ತಾ ಇದ್ದಾರೆ. ಕೆಂಚಮ್ಮ, ತಾಯಮ್ಮ, ಕೋಳಮ್ಮ, ಹುಲಿಗೆಮ್ಮ, ಸಣ್ಣ ಕೆಂಚಮ್ಮ ಮತ್ತು ಅಂಕ್ಲೇಶ್ ಇವರಿಂದ ತಮ್ಮ ಜಾನಪದ ಗೀತ ಸಂಗೀತ.
ಅಮ್ಮ ಏರೆ ನೋಡಾಳೆ ತನ ಪರಿಚಯ.
ಏರೆ ಬಾರದ ದೊಡ್ಡ ಏರೆ ಎಲ್ಲಮ್ಮ, ಏರೆ ನೋಡಾಳೆ ತನ ಪರಿಚಯ, ತನ ಪರಿಚಯ.
ಏರನೆ ನೋಡಾಳೆ ತನ ಪರಿಚಯ ಎಲ್ಲಮ್ಮ, ಒಳಗೆ ಮತ್ತೆ ಬರಲಿಲ್ಲ ಅಮ್ಮ, ಒಳಗೆ ಮತ್ತೆ ಬರಲಿಲ್ಲ.
ಏರೆ ನೋಡಾಳೆ ತನ ಪರಿಚಯ ಎಲ್ಲಮ್ಮ, ಒಳಗೆ ಮತ್ತೆ ಬರಲಿಲ್ಲ ಅಮ್ಮ, ಒಳಗೆ ಮತ್ತೆ ಬರಲಿಲ್ಲ.
ಬಂಗಾರ ಬಾರ ಬಂದಾವೆ ಬಾವಾಲೆ ಚಂದ್ರ ನವಲಗಡ ಬನ್ನೆ ಮಂಕಾಳೆ.
ಬಂದಾವೆ ಬಾವಾಲೆ ಚಂದ್ರ ನವಲಗಡ ಬನ್ನೆ ಮಂಕಾಳೆ.
ಬಾಸ ಬಂದಾವೆ ಬಾವಾಲೆ ಚಂದ್ರ ನವಲಗಡ ಬನ್ನೆ ಮಂಕಾಳೆ.
ಬೇದಾರೆ
ಬಂಗಾರ ಬಾಜ ಬಂದಾವೆ ಬಾವಾಲೆ ಚಂದ್ರ ನವಲಗಡ ಬನ್ನೆ ಮಂಕಾಳೆ. ಬಂಗಾರ ಬಾಜ ಬಂದಾವೆ ಬಾವಾಲೆ ಚಂದ್ರ ನವಲಗಡ ಬನ್ನೆ ಮಂಕಾಳೆ. ಅದನೆ ಬೇದಾರೆ ಎರಪಯ್ಯನ ನೆನದಾರೆ ಆವ ಜಂಬಮ್ಮ ಏರೋದಾಳೆ ಬಂಗಾರ ಬಾಜ ಬಂದಾವೆ ಬಾವಾಲೆ ಚಂದ್ರ ನವಲಗಡ ಬನ್ನೆ ಮಂಕಾಳೆ.
ಅದನೆ ಬೇದಾರೆ ನೆನದಾರೆ ಆವ ಜಂಬಮ್ಮ ಏರೋದಾಳೆ ಬಂಗಾರ ಬಾಜ ಬಂದಾವೆ ಬಾವಾಲೆ ಚಂದ್ರ ನವಲಗಡ ಬನ್ನೆ ಮಂಕಾಳೆ.
ಬಂಗಾರ ಬಾಜ ಬಂದಾವೆ ಚಂದ್ರ ನವಲಗಡ ಬನ್ನಿ ಮಂಕಾಳೆ.
ಬಂಗಾರ ಬಾಲೆ ಚಂದ್ರ ನವಲಗಡ ಬನ್ನಿ ಮಂಕಾಳೆ.
ಶರಣಿಗೆಗೆ ನಿಮಗೆ ಶರಣವು.
ಶರಣಿಗೆಗೆ ನಿಮಗೆ
ದಡಿಯಲೆ ತಾಯವತನ ರಥವೇ ನಿಲ್ಲಿಸಾಳೆ ತಾಯೆ. ಶರಣಿಗೆಗೆ ನಿಮಗೆ
ತಾಯವತನ ನೆಲೆಸಾಳೆ ತಾಯೆ. ಶರಣಿಗೆಗೆ ನಿಮಗೆ ಶರಣವು.
ತಾಯವ್ವ ತನ ರಥ
ತಾಯೆ ಶರಣಿಗೆಗೆ ನಿಮಗೆ ಶರಣವು, ನಿಮಗೆ ಶರಣವು.
ಬರಬಾರದೇನವ್ವ ಗುಡಿಗೆ ನಿನ್ನ ಮೋಗದ ಕಪ್ಪ ವಾಲಿಯ ಬೆಳಕೆ ಬರಬಾರದೇನವ್ವ ಗುಡಿಗೆ.
ವಾಲಿಯ ಬೆಳಕೆಗೆ ಬರಬಾರದೇನವ್ವ ಗುಡಿಗೆ. ನನ್ನ ಒಳವ ಮೂಗದೆ ಕಪ್ಪ ವಾಲಿಯ ಬೆಳಕೆಗೆ ಬರಬಾರದೆ.
ಹಂಪ ನೋಡೆ ಮರದ ತಂಪ ನೋಡೆ ಕೆಂಪ ಶಾವಂತಿಗೆ ಗುಂಪ ನೋಡೆ.
ಹಂಪ ನೋಡೆ ಮರದ ತಂಪ ನೋಡೆ ಕೆಂಪ ಶಾವಂತಿಗೆ ಗುಂಪ ನೋಡೆ.
ಆಯ ನೋಡೆ ಮರದ ಛಾಯ ನೋಡೆ.
ಆಯ ನೋಡೆ ಮರದ ಛಾಯ ನೋಡೆ ಸರಗ ಶಾವಂತಿಗೆ ವನವ ನೋಡೆ.
ತಯಾರಿ ಮಾಡಿ.
ತುಂಬಾ ಧನ್ಯವಾದಗಳು. ಜಾನಪದ ಸಂಗೀತ ಶ್ರೀ ದೇವದಾಸಿ ಮಹಿಳಾ ಜಾನಪದ ಕಲಾ ತಂಡ ಪಾಪಿನಾಯಕನಹಳ್ಳಿ ಇವರಿಗೆ ಸ್ಮರಣಿಕೆ, ಇವರಿಗೆ ಪ್ರಮಾಣ ಪತ್ರ ನೀಡಿ ಪ್ರೋತ್ಸಾಹಿಸಬೇಕು. ನೋಡಲ್ ಅಧಿಕಾರಿಗಳು ಮತ್ತು ತಹಸೀಲ್ದಾರರು ದಯಮಾಡಿ ಆಗಮಿಸಿ ಇವರಿಗೆ ಪ್ರಮಾಣ ಪತ್ರವನ್ನು ಪ್ರೀತಿಪೂರ್ವಕವಾಗಿ ವಿತರಿಸಲಾಗ್ತಾ ಇದೆ. ನಮ್ಮೆಲ್ಲರ ಒಂದು ಚಪ್ಪಾಳೆಯೊಂದಿಗೆ ಇವರಿಗೆ ಪ್ರೋತ್ಸಾಹಿಸೋಣ.
ಮುಂದಿನ ಕಾರ್ಯಕ್ರಮಗಳ ತಯಾರಿಯನ್ನು ಮಾಡ್ಕೋಬೇಕಾಗಿ ವಿನಂತಿಸಿಕೊಳ್ತೇನೆ. ಕೋಲ ಶಾಂತೇಶ್ವರ ಜನ ಕಲ್ಯಾಣ ಕೇಂದ್ರ ಅರಸೀಕೆರೆ ಹಾಗೂ ಪೂಜಾ ಸಂಗೀತ ಕಲಾವಿದರು ಹಗರಿಬೊಮ್ಮನಹಳ್ಳಿ, ವಯಲಿನ್ ಪ್ರಜ್ವಲ್ ಮತ್ತು ತಂಡ ಹರಪನಹಳ್ಳಿ, ವಚನ ಸಂಗೀತ ಶ್ರೀಮತಿ ದಾಕ್ಷಾಣಿ ಹಿರೇಮಠ್ ಮತ್ತು ತಂಡ ಹಗರಿಬೊಮ್ಮನಹಳ್ಳಿ, ಇವರೆಲ್ಲರೂ ಸಿದ್ಧರಿರಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.